ನಿಮ್ಮ ಮನೆ ಹೆಣ್ಣು ಮಗುವಿಗೆ ಈ ಹೆಸರು ಇಡಿ, ಅದೃಷ್ಟದ ಜೊತೆಗೆ ಶಿವನ ಆಶೀರ್ವಾದವೂ ಸಿಗುತ್ತೆ. ಹೌದು, ನಮ್ಮ ದೇಶದಲ್ಲಿ ಸಾಮಾನ್ಯವಾಗಿ ಮಕ್ಕಳಿಗೆ ದೇವರ ದೇವತೆಗಳ ಹೆಸರನ್ನ ಇಡ್ತಾರೆ. ಆದರೆ ಈ ಪೀಳಿಗೆಯ ಮಕ್ಕಳಿಗೆ ಸಾಂಪ್ರದಾಯಿಕ ಹೆಸರುಗಳ ಬದಲಾಗಿ ದೇವತೆಗಳ ಹೆಸರುಗಳನ್ನು ನೀಡಲಾಗ್ತದೆ. ಅದೇ ರೀತಿ ಶಿವದೇವರ ಅನೇಕ ಹೆಸರುಗಳಿವೆ. ಆದರೆ ಹೆಣ್ಣು ಮಕ್ಕಳಿಗೆ ಶಿವ ಎಂಬ ಹೆಸರಿನೊಂದಿಗೆ ಬಹಳ ಕಡಿಮೆ ಹೆಸರುಗಳಿವೆ. ಆದರೆ ಇಲ್ಲಿ ಭೋಪಾಲ್ನ ಪ್ರಸಿದ್ಧ ಜ್ಯೋತಿಷಿ ಮತ್ತು ವಾಸ್ತು ಸಲಹೆಗಾರ ಪಂಡಿತ್ ಹಿತೇಂದ್ರ ಕುಮಾರ್ ಶರ್ಮಾ ಅವರು ಹೆಣ್ಣು ಮಕ್ಕಳಿಗಾಗಿ ಕೆಲವು ಹೆಸರುಗಳನ್ನು ಹೇಳಿದ್ದಾರೆ. ಅವರು ಹೇಳಿರುವ ಹೆಸರುಗಳು ಯಾವುವು, ಆ ಹೆಸರುಗಳಿಂದ ಯಾವ ರೀತಿ ಅದೃಷ್ಟ ಬದಲಾಗುತ್ತೆ ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳಿಯೋಣ. ಅದಕ್ಕೂ ಮುನ್ನ ಮಹಾದೇವ ಶಿವನಿಗೆ ಭಕ್ತಿಯಿಂದ ಲೈಕ್ ಕೊಟ್ಟು ನಿಮ್ಮ ಮನೆಯಲ್ಲಿ ಹೆಣ್ಣು ಮಗು ಇದ್ದರೆ ಎಸ್ ಅಂತ ಆ ಹೆಣ್ಣು ಮಗುವಿನ ಹೆಸರನ್ನ ಕಮೆಂಟ್ ಮಾಡಿ. ಹಾಗೆ ಜ್ಯೋತಿಷ್ಯದಲ್ಲಿ ಏನಾದರೂ ಪರಿಹಾರಗಳು ಬೇಕಾದಲ್ಲಿ ಇಲ್ಲಿ ಕಾಣ್ತಿರುವ ಗುರೂಜಿ ನಂಬರಿಗೆ ಕರೆ ಮಾಡಿ ಫೋನಿನಲ್ಲಿ ಪರಿಹಾರ ತಿಳಿಸಿಕೊಡ್ತಾರೆ. ಮೊದಲನೆಯದಾಗಿ, ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಆ ಅಕ್ಷರದಿಂದ ನಿಮ್ಮ ಮಗುವಿಗೆ ಹೆಸರಿಡಬೇಕೆಂದು ನೀವು ಅಂದುಕೊಂಡಿದ್ರೆ ಅಶ್ವಿ ಹೆಸರು ಒಳ್ಳೆಯದು ಅಂತ ಹೇಳಲಾಗಿದೆ. ಭಗವಾನ್ ಶಿವನಿಂದ ಒಲವು ಹೊಂದಿರುವ ಈ ಹೆಸರು ಸಮೃದ್ಧ ಆಶೀರ್ವಾದ ಮತ್ತು ಅದೃಷ್ಟವನ್ನ ನೀಡಲಿದೆ ಅಂತ ನಂಬಲಾಗಿದೆ. ಎರಡನೆಯ ಹೆಸರು ಇರ್ಷಿಕಾ. ಇರ್ಷಿಕಾ ಎಂದ್ರೆ ಶಿವನ ಶಕ್ತಿ. ಶಿವಭಕ್ತರು ತಮ್ಮ ಮಕ್ಕಳಿಗೆ ಈ ಅಕ್ಷರದಿಂದ ಟ್ರೆಂಡಿಂಗ್ ಮತ್ತು ಸೊಗಸಾದ ಹೆಸರಿಡಬೇಕು ಅಂದ್ಕೊಂಡಿದ್ರೆ ಅಥವಾ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಈ ಅಕ್ಷರದಿಂದ ನಿಮ್ಮ ಮಗುವಿಗೆ ಹೆಸರಿಡಬೇಕೆಂದು ನೀವು ಅಂದುಕೊಂಡಿದ್ರೆ ಈ ಹೆಸರು ಬೆಸ್ಟ್. ಈ ಹೆಸರಿನಿಂದ ಶಿವನ ಆಶೀರ್ವಾದ ನೇರವಾಗಿ ಸಿಗ್ತದೆ ಅಂತ ಹೇಳಲಾಗಿದೆ. ಮೂರನೆಯ ಹೆಸರು ಇಶಾ. ಈಶ್ವರನನ್ನ ಸೂಚಿಸುವ ಇಶಾ ಪದವು ಜ್ಯೋತಿಷ್ಯದಲ್ಲಿ ಮಕ್ಕಳಿಗೆ ಅದೃಷ್ಟವನ್ನ ತರಲಿದೆ ಅಂತ ಹೇಳಲಾಗಿದೆ. ಈ ಹೆಸರು ದೈವತ್ವ, ಶಕ್ತಿ, ಸ್ತ್ರೀ ಶಕ್ತಿಯನ್ನ ಪ್ರತಿನಿಧಿಸ್ತದೆ. ನಾಲ್ಕನೆಯ ಹೆಸರು ಈಶಾನಿ. ಈಶಾನಿ ಎಂದರೆ ಶಿವನ ಹೆಂಡತಿ. ಇದು ಪಾರ್ವತಿ ದೇವಿಯ ಇನ್ನೊಂದು ಹೆಸರು. ಇದು ಮಂಗಳಕರವಾದ ಹೆಸರು. ಇದನ್ನ ಶಿವಭಕ್ತಿಯ, ಭಗವಂತನ ಪ್ರೀತಿಯ ಸಾರಾಂಶವೆಂದು ಪರಿಗಣಿಸಲಾಗಿದೆ. ಹಾಗಾಗಿ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಈ ಅಕ್ಷರದಿಂದ ನಿಮ್ಮ ಮಗುವಿಗೆ ಹೆಸರಿಡಬೇಕೆಂದು ನೀವು ಅಂದುಕೊಂಡಿದ್ರೆ ಈಶಾನಿ ಎಂದು ಹೆಸರಿಡಬಹುದು. ಐದನೆಯ ಹೆಸರು ಶಿವಾನಿ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಶ ಅಕ್ಷರದಿಂದ ನಿಮ್ಮ ಮಗುವಿಗೆ ಹೆಸರಿಡಬೇಕೆಂದು ನೀವು ಅಂದುಕೊಂಡಿದ್ರೆ ಶಿವಾನಿ ಅಂತ ಹೆಸರಿಡಿ. ಯಾಕಂದ್ರೆ ಇದು ಸಾಂಪ್ರದಾಯಿಕ ಹೆಸರು. ಈ ಪದದ ಅರ್ಥ ಶಿವನಿಗೆ ಸೇರಿತ್ತು. ಇದರ ಅರ್ಥ ಪಾರ್ವತಿ ದೇವಿ. ಶಿವಾನಿ ಅಂದ್ರೆ ಶಿವನಿಗೆ ಭಕ್ತಿ, ಪ್ರೀತಿ ಮತ್ತು ದೈವಿಕ ಸಂಪರ್ಕ. ಆದ್ದರಿಂದ ಹೆಣ್ಣು ಮಗುವಿಗೆ ಶಿವಾನಿ ಹೆಸರಿಟ್ರೆ ಒಳ್ಳೆಯದು ಅಂತ ಜ್ಯೋತಿಷ್ಯದಲ್ಲಿ ಹೇಳಲಾಗಿದೆ. ಆರನೆಯ ಹೆಸರು ಪ್ರಿಷಾ. ಪ್ರಿಷಾ ಎಂಬ ಹೆಸರಿನ ಅರ್ಥ ಶಿವನ ಕಾಂತಿ ಮತ್ತು ಪ್ರೀತಿ. ಇದರರ್ಥ ದೇವತೆಗಳ ವರವೆಂಬ ಅರ್ಥವೂ ಇದೆ. ನೀವು ಪ ಮತ್ತು ಇಂಗ್ಲಿಷ್ ಅಕ್ಷರ ಪಿ ಯೊಂದಿಗೆ ಹೆಣ್ಣು ಮಗುವಿಗೆ ಹೆಸರಿಡಲು ಬಯಸಿದ್ರೆ ಇದು ಅತ್ಯುತ್ತಮ ಆಯ್ಕೆಯಾಗಿದೆ ಅಂತ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ತಿಳಿಸಲಾಗಿದೆ. ಮಾಹಿತಿ ಇಷ್ಟ ಆದರೆ ಲೈಕ್ ಕೊಟ್ಟು ಆತ್ಮೀಯರೊಂದಿಗೆ ಶೇರ್ ಮಾಡಿ. ಧನ್ಯವಾದಗಳು.